ಈಗ ಅದ್ರ ಜೊತೆಯಲ್ಲಿ ನೀವು ಇದರದ್ದು ಒಂದು ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದೀನಿ. ಈ ಪಶ್ಚಿಮ ಬಂಗಾಳ ಕಂಪನಿದೇನಿತ್ತು, ಅವರು ಸುಮಾರು ಇನ್ನೂರ ನಲವತ್ತಾರು ನಲವತ್ತಾರು ಬ್ಯಾಚ್ ಮಾದರಿಗಳನ್ನು ನಾವೇನು ಮತ್ತು ಪರಿಶೀಲನೆ ಮಾಡಿದ್ರು, ಪರೀಕ್ಷೆ ಮಾಡಿದ್ರು. ಅದರಲ್ಲಿ ನೂರ ಹದಿಮೂರು ಅನು ಅನುತ್ತಮ ಅಂತ ಬಂದಿದೆ, ಕ್ವಾಲಿಟಿ ಇಲ್ಲ ಅಂತ ಬಂದಿದೆ. ಈಗ ನಾವು ಈಗಾಗಲೇ ನ್ಯಾಯಾಲಯಗಳಲ್ಲಿ ಒಂಬತ್ತು ಮೊಕದ್ದಮೆಗಳನ್ನು ದಾಖಲೆ ಮಾಡಿದ್ದೀವಿ. ಇನ್ನು ಇಪ್ಪತ್ತೈದು ಪ್ರಕರಣಗಳಲ್ಲಿ ಮೊಕದ್ದಮೆ ಹೂಡಲು ಅನುಮತಿ ನಾವು ಕೊಟ್ಟಿದ್ದೀವಿ. ಅದನ್ನು ಆ ಪ್ರಕ್ರಿಯೆಯಲ್ಲಿ ಈಗ ಪ್ರಗತಿಯಲ್ಲಿದೆ. ಸೊ ಒಟ್ಟು ಈಗ ಇಪ್ಪತ್ತೈದು, ನಿನ್ನೆ ಈಗ ಇವತ್ತಿಗೆ ಮೂವತ್ತಾರು, ಈಗ ಇಪ್ಪತ್ತೈದು ಅಂತ ಬರೆದಿದ್ದೀನಿ, ಈಗ ಅದು ಇವತ್ತಿಗೆ ಮೂವತ್ತಾರು ಪ್ರಕರಣಗಳಿಗೆ ನಾವೀಗ ಅನುಮತಿ ಕೊಟ್ಟಿದ್ದೀವಿ as of today thirty six. So ಆ ಆ ಕಂಪನಿ ಮೇಲೆ ನಾವು ಎಲ್ಲ ರೀತಿಯ ಕಾನೂನಿನ ಕ್ರಮಗಳನ್ನು ತಗೊಳ್ತಕ್ಕಂಥದ್ದು ನಾವು ಮಾಡ್ತಾ ಇದ್ದೀವಿ. ಈಗ ಇದು ಒಂದೇನಂತ ಹೇಳಿದ್ರೆ, ಈಗ ನೀವು ನೋಡಿರ್ಬೋದು, ಅನೇಕ ಉತ್ತಮ ಬರ್ತದೆ, ಅನುತ್ತಮ ಬರ್ತದೆ, ಮತ್ತು ನಾವು ಅದನ್ನು ಅವ್ರ ಮೇಲೆ ಮೊಕದ್ದಮೆ ಹಾಕ್ತೀವಿ, ಅವ್ರ ಮೇಲೆ ಕೇಸ್ ಬುಕ್ ಮಾಡ್ತೀವಿ, ಅದೆಲ್ಲ ಒಂದು ಕಡೆ ಆಗ್ತಾ ಇರ್ತದೆ. ಅದು ಕಾನೂನಿನ ಕ್ರಮಗಳು. ಆದರೆ ಮುಖ್ಯವಾಗಿರುವಂಥದ್ದು ಯಾವುದು ಅನುತ್ತಮ ಅಂತ ಬರ್ತದೆ ಒಂದು ಔಷಧಿ, ಅದನ್ನು ನಾವು ಹೇಗೆ ಸಾರ್ವಜನಿಕರಿಗೆ ಗೊತ್ತಾಗಬೇಕು, ಪಬ್ಲಿಕ್ಕಿಗೆ ಗೊತ್ತಾಗಬೇಕು, ಮತ್ತು ಯಾರು ವಿತರಕರಿದ್ದಾರೆ ಅಂದರೆ ಒಂದು ಮಳಿಗೆ ಫಾರ್ಮಸಿಸ್ಟ್ಗಳು ಮತ್ತು ಡಿಸ್ಟ್ರಿಬ್ಯೂಟರ್ಸು ಮತ್ತು ಯಾರ್ಯಾರು ಆ ಒಂದು ಈ ಒಂದು ವ್ಯವಹಾರದಲ್ಲಿ ಇರ್ತಕ್ಕಂಥ ಜನ ಏನಿದ್ದಾರೆ ಅಂದರೆ ಮಳಿಗೆಗಳು, ಸಗಟು ಮಾರಾಟಗಾರರು, ತಯಾರಿಕಾ ಸಂಸ್ಥೆಗಳು, ಇವರೆಲ್ಲರನ್ನು ಕೂಡ ನಾವು ಒಂದು ಈಗ ನಾನು ಕೇಂದ್ರಕ್ಕೆ ಬರೆದಿದ್ದೆ, ನಿಮ್ಗೆ ಜ್ಞಾಪಕ ಇರ್ಬೋದು. ಇನ್ನು ಇದ್ರ ಬಗ್ಗೆ ನಾವು ಏನಾದರೂ ಕ್ರಮಗಳು ತಗೊಳ್ಬೇಕು ಮತ್ತು ಯಾವುದಾದ್ರೂ ಒಂದು ಡ್ರಗ್ ಸರಿ ಇಲ್ಲ ಅಂತ ಹೇಳಿದ್ರೆ ಸ ನಾವು ಅದ್ರ ಬಗ್ಗೆ ಹೇಗೆ ಆ್ಯಕ್ಷನ್ ತಗೊಳ್ಳೋದು, ಮತ್ತು ನಮ್ಗೆ ಆ ಮಾಹಿತಿನೂ ಕೂಡ ಬೇಕಾಗ್ತದೆ. ಮತ್ತು ಈ ಒಂದು ಡ್ರಗ್ಗನ್ನು ವಾಪಸ್ ತರಿಸೋ ವಾಪಸ್ ತರೋದಕ್ಕೆ ಭಾಳ ಕಷ್ಟ. ಒಂದು ಸಲ ಮಾರುಕಟ್ಟೆಗೆ ಹೋದ್ಮೇಲೆ ಹೇಗೆ ವಾಪಸ್ ತರಿಸ್ತೀರಾ, ಯಾರು ಅದನ್ನು ನೋಡ್ತಾರೆ? ಅದಕ್ಕೆ ಒಂದು ಕೇಂದ್ರದಲ್ಲಿ ಒಂದು ನೀತಿ ಮಾಡಬೇಕು ಅಂತ ಕೂಡ ನಾನು ಅವ್ರಿಗೆ ಬರೆದಿದ್ದೆ. ಅದು ಇನ್ನೂ ನಮಗೆ ಉತ್ತರ ಬಂದಿಲ್ಲ. ಆದರೆ ನಮ್ಮಲ್ಲೇ ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಇದೆಲ್ಲವನ್ನೂ ಸೇರಿಸಿ ಒಂದು ಕಂಪ್ಯೂಟರೈಸ್ ಮಾಡೋದಕ್ಕೆ ಒಂದು ಆ್ಯಪನ್ನೇ ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ. ಸೊ ಯಾವುದೇ ಒಂದು ಡ್ರಗ್ ಕ್ವಾಲಿಟಿ ಇಲ್ಲ ಅಂತ ಬಂದಾಗ ನಾವು ಅದು ಆ ಮಾಹಿತಿಯನ್ನು ನಮ್ಮ ಡಿಸ್ಟ್ರಿಬ್ಯೂಟರ್ಸು ಮತ್ತು ಹೋಲ್ಸ್ ಹೋಲ್ಸೇಲ್ ಇರ್ಬೋದು, ರಿಟೇಲ್ ಇರ್ಬೋದು, ಫಾರ್ಮಸಿಸ್ಟ್ ಇರ್ಬೋದು, ಎಲ್ಲರೂ ಆ ಆ್ಯಪ್ ಅಡಿಯಲ್ಲಿ ಬರ್ತಾರೆ. ಅವರಿಗೆ ಇನ್ಸ್ ಆ ಮಾಹಿತಿಯನ್ನು ಇಮ್ಮಿಡಿಯೇಟಾಗಿ ಅವ್ರಿಗೆ ಕಳಿಸುವಂಥದ್ದು. ನೋಡಿ, ಈ ಥರ ಒಂದು ಡ್ರಗ್ ಫೇಲ್ ಆಗಿದೆ, ಇದ್ರ ಬಗ್ಗೆ ಅವ್ರ ಗಮನದಲ್ಲಿ ಅದನ್ನು ಅದನ್ನು ತರುವಂಥದ್ದು, ಮತ್ತು ಕಂಪ್ನಿಗಳಿಗೆ ಇದನ್ನು ನೀವು ವಾಪಸ್ ತರಿಸ್ಕೋಬೇಕು ಅಂತ ಹೇಳಿ ಅವರಲ್ಲಿರುವಂಥ ಯಾರು ಡಿಸ್ಟ್ರಿಬ್ಯೂಟರ್ಸ್ ಹತ್ರನೂ ಕೂಡ ಆ ಮಾಹಿತಿಯನ್ನು ಕೊಟ್ಟು ವಾಪಸ್ ತರಿಸ್ತಕ್ಕಂಥದ್ದಕ್ಕೆ ಒಂದು ಪ್ರೋಟೋಕಾಲನ್ನು ನಾವು ತಯಾರು ಮಾಡ್ತಾ ಇದ್ದೀವಿ. ಅಂದರೆ ರೀಕಾಲ್ ಪಾಲಿಸಿ.
ಡ್ರಗ್ ರೀಕಾಲ್ ಪಾಲಿಸಿಯನ್ನು ಹೇಗೆ ತರ್ತಕ್ಕಂಥದ್ದಕ್ಕೆ, ಯಾಕಂದರೆ ನಮ್ಮಲ್ಲಿ ಸುಮ್ಮನೆ ಈ ಥರದ್ದೆಲ್ಲ ನಾವು ಹೇಳ್ತಾ ಇರ್ತೀವಿ, ಆದರೆ ನಿಜವಾ ನಿಜವಾಗ್ಲೂ ಕೂಡ ಯಾವ ಡ್ರಗ್ ಕೂಡ ನಮ್ಮ ದೇಶದಲ್ಲಿ ರೀಕಾಲ್ ಆಗಿದೆ ಅಂತ ನನಗಂತೂ ಗೊತ್ತಿಲ್ಲ, ಎಷ್ಟು ಯಾವ ಪ್ರಮಾಣದಲ್ಲಿ ಆಗಿದೆ ಗೊತ್ತಿಲ್ಲ. ಸೊ ಅದಕ್ಕೊಂದು ಸಿಸ್ಟಮ್ ಬೇಕು. ಸೊ ಆ ಒಂದು ಕಂಪ್ಯೂಟ್ರೈಸೇಷನ್ನು, ಇನ್ಫಾರ್ಮೇಷನ್ನು, ಆಮೇಲೆ ಆ್ಯಪ್ ಬೇಸ್ಡು ಮಾಡಿ ಡ್ರಗ್ ರೀಕಾಲ್ ಪಾಲಿಸಿಯನ್ನು ತರ್ತಕ್ಕಂಥದ್ದಕ್ಕೆ ಈಗಾಗಲೇ ಕ್ರಮ ತಗೊಳ್ತಾ ಇದ್ದೀವಿ. ಅದನ್ನು ಅತಿ ಶೀಘ್ರದಲ್ಲೇ ಅದನ್ನು ಜಾರಿ ಮಾಡೋದಕ್ಕೆ ನಮ್ಮ ಆಯುಕ್ತರಿಗೆ ಹೇಳಿದ್ದೀನಿ. ಅವರು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದಾರೆ. ಆ ಒಂದು ತಯಾರಿಕೆಯಲ್ಲಿ ಈಗಾಗಲೇ ಅವರು ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ಸುಧಾರಣೆ ಕ್ರಮ ತಗೊಳ್ತಕ್ಕಂಥದ್ದು. ಇನ್ನೊಂದು ಸುಧಾರಣೆ ಕ್ರಮ ನಾನು ಇಲ್ಲಿ ಬ ಇಲ್ಲಿ ಬರೆದಿಲ್ಲ, ಏನಂತ ಹೇಳಿದ್ರೆ ನಮ್ಮ K S M S C ಎಲ್ಲಲ್ಲೂ ಕೂಡ ಈ ಕ್ವಾಲಿಟಿ ಮತ್ತು ಏನು ಬ್ಲ್ಯಾಕ್ ಲಿಸ್ಟಿಂಗ್ ಬಗ್ಗೆ ಒಂದು ಸ್ಪೆಸಿಫಿಕ್ ಆಗಿ ಗೈಡ್ಲೈನ್ಸ್ ಮತ್ತು ಪಾಲಿಸಿ ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಅವರಿಗಾಗಲೇ M D K S M S C L ಅವರು ಆ ವಿಷಯದಲ್ಲಿ ಯಾವುದಾದ್ರೂ ಒಂದು ಡ್ರಗ್ ಕ್ವಾಲಿಟಿ ಬಗ್ಗೆ ಹೇಗೆ ನಾವು ಚೆಕ್ ಮಾಡಬೇಕು, ಯಾವಾಗ ಅದನ್ನು ನಾವು ಮಾರುಕಟ್ಟೆಗೆ ಬಿಡಬೇಕು, ಅಂದರೆ ನಮ್ಮ ಡಿಸ್ಟ್ ನಾವು ತಗೊಂಡು ಅಂಗ ಆಸ್ಪತ್ರೆಗಳಿಗೆ ಅದನ್ನು ಕಳಿಸ್ಕೊಡ್ಬೇಕು ಮತ್ತು ಇದಕ್ಕೆಲ್ಲ ಒಂದು ಸ್ಪಷ್ಟವಾದಂಥ ಸ್ಪೆಸಿಫಿಕ್ ಪಾಲಿಸಿ ಇರಬೇಕು ಅಂತ ಅದು ತೊಗೊಂಬರೋದಕ್ಕೆ ಹೇಳಿದ್ದೀವಿ. ಈಗಿರುವಂಥ ಪಾಲಿಸಿ ಸ್ಟ್ರಿಕ್ಟ್ ಆಗಿದೆ, ಆದರೆ ಅದರ ಕೆಲವು ನ್ಯೂನತೆಗಳಿದೆ, ಎಲ್ಲ ಸರಿಪಡಿಸಿ ತರ್ತಕ್ಕಂಥದ್ದು ಕೂಡ ನಾನು ಹೇಳಿದ್ದೀನಿ. ಸೊ ಅದು ಒಂದು ಸುಧಾರಣೆ ಕ್ರಮವನ್ನು ತಗೊಳ್ತಕ್ಕಂಥದ್ದಕ್ಕೆ ನಾವು ಮಾಡಿದ್ದೀವಿ.